ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಭಗವಾನ್ ಶ್ರೀಕೃಷ್ಣನ ಈ ಒಂದು 13 ಮಂತ್ರಗಳನ್ನು ನೀವು ಜಪಿಸುವುದರಿಂದ ಜೀವನದಲ್ಲಿ ಯಶಸ್ಸನ್ನು ಕಾಣಬಹುದು ಹಾಗೂ ನೀವು ಶ್ರೀಮಂತ ವ್ಯಕ್ತಿಯಾಗಬಹುದು. ಹಾಗಿದ್ರೆ ಯಾವ ಈ ಮಂತ್ರ ಯಾವುದು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ hareram harekrishna ಎಂದು ಕಾಮೆಂಟ್ ಮಾಡಿ. ಬನ್ನಿ ಸ್ನೇಹಿತರೆ, ಹಿಂದೂ ನಂಬಿಕೆಗಳ ಪ್ರಕಾರ ವಿಷ್ಣುವಿನ ಎರಡು ಅವತಾರಗಳು ಮಾತ್ರ ವಿಶ್ವದಲ್ಲೇ ಅತ್ಯುನ್ನತ ಖ್ಯಾತಿಗಳನ್ನು ಗಳಿಸಿವೆ ಅಂತಲೇ ಹೇಳ್ಬೋದು. ಹೌದಲ್ವಾ? ವಿಷ್ಣುವಿನ ಅವತಾರಗಳಲ್ಲಿ ರಾಮ ಮತ್ತು ಕೃಷ್ಣನ ಅವತಾರವೂ ಕೂಡ ಒಂದಾಗಿದ್ದು, ಈ ಎರಡು ಅವತಾರಗಳು ವಿಶ್ವದಲ್ಲೇ ಅತ್ಯುನ್ನತ ಖ್ಯಾತಿಯನ್ನು ಗಳಿಸಿದೆ ಅಂತಲೇ ಹೇಳ್ಬೋದು. ಇತರ ಅವತಾರಗಳು ಹಿಂದೂ ಪುರಾಣಗಳ ಬಗ್ಗೆ ಆಳವಾದ ಜ್ಞಾನವನ್ನು ಹೊಂದಿರುವ ಜನರಿಗೆ ಮಾತ್ರ ತಿಳಿದಿರುತ್ತೆ. ಹಾಗೆ ಈ ಒಂದು ಕೃಷ್ಣನ ಮಂತ್ರಗಳನ್ನು ನೀವು ತಿಳಿಯೋದ್ರಿಂದ ನೀವು ಶ್ರೀಮಂತರಾಗಬಹುದು ಮತ್ತು ಯಶಸ್ವಿ ವ್ಯಕ್ತಿಯಾಗಬಹುದು ಅಂತಲೇ ಹೇಳ್ಬೋದು. ಹಾಗಿದ್ರೆ ಶ್ರೀಕೃಷ್ಣನನ್ನು ವಿಷ್ಣುವಿನ 8ನೇ ಅವತಾರ ಎಂದು ಕರೆಯಲಾಗುತ್ತದೆ. ಅಂದರೆ ವಿಷ್ಣುವಿನ 8ನೇ ಅವತಾರವಾಗಿ shreekrishna ಜನಿಸಲಾಗುತ್ತದೆ. ಹಾಗೆ ಕೃಷ್ಣನ ಪ್ರಭಾವ ವಿಶ್ವದಾದ್ಯಂತ ಮತ್ತು ಶ್ರೀಕೃಷ್ಣನಿಗೆ ತಮ್ಮ ಜೀವನವನ್ನು ಅರ್ಪಿಸಿದ ಲಕ್ಷಾಂತರ ಭಕ್ತರಿದ್ದಾರೆ. ಹೌದು, ಕೃಷ್ಣನನ್ನು ನಂಬಿ ಕೆಟ್ಟವರಿಲ್ಲ. ಹರೇ ಗೋವಿಂದ ಅಂತಾರೆ, ಹರೇ ವಿಷ್ಣು ಅಂತಾರೆ, harekrishna ಅಂತಾರೆ. ಸೊ ಕೃಷ್ಣನನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ, ಕೃಷ್ಣನನ್ನು ನಂಬಿದ್ರೆ ಅವರು ಲಕ್ಷಾಂತರ ಭಕ್ತರು ಒಂದು ಒಳಿತನ ಕಂಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ನಾವು ಶ್ರೀಕೃಷ್ಣನನ್ನು ಏಕೆ ಪೂಜಿಸಬೇಕು ಅಂತ ಅಂದರೆ, ಭಗವಾನ್ ರಾಮ ಮತ್ತು ಕೃಷ್ಣನಿಗೆ ಅಪಾರ ಭಕ್ತರಿದ್ದಾರೆ. ಹೌದು, ರಾಮಕೃಷ್ಣರಿಗೆ ತುಂಬ ಜನರು ಭಕ್ತರಿದ್ದಾರೆ. ಇದರ ಹಿಂದಿನ ಮುಖ್ಯ ಕಾರಣ ರಾಮಕೃಷ್ಣರ ಸ್ವಂತ ಜೀವನ. ಅವರ ಜೀವನ ಒಂದು ಪ್ರಮುಖ ಉದಾಹರಣೆಯಾಗಿದ್ದು ಅದು ಅನೇಕರಿಗೆ ಸ್ಫೂರ್ತಿಯನ್ನು ನೀಡುತ್ತದೆ. ಹೌದಲ್ವಾ? ಕೆಲವೊಬ್ಬರ ಜೀವನ ಇನ್ನು ಕೆಲವೊಬ್ಬರಿಗೆ ಒಂದು ಸ್ಫೂರ್ತಿಯನ್ನು ನೀಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದೊಂದು ಸರಳವಾದ ಶಕ್ತಿಯುತವಾದ ಮಂತ್ರಗಳು ಅಂದರೆ ರಾಮಕೃಷ್ಣರ ಜೀವನ ಮಾತ್ರವಲ್ಲ, ಅವುಗಳಿಗೆ ಸಂಬಂಧಿಸಿದ ಮಂತ್ರಗಳು ಸಹ ಜನರಿಗೆ ಸಹಾಯ ಆಗುತ್ತೆ ಈ ಒಂದು ಮಂತ್ರ. ಆದ್ದರಿಂದ ನಾವು ನಮ್ಮ ಜೀವನವನ್ನು ಸುಂದರ ಮತ್ತು ಶ್ರೀಮಂತವಾಗಿಸಬಲ್ಲ ಕೆಲವು krishna ಮಂತ್ರಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆ ಈ ಮಂತ್ರಗಳು ಸರಳವಾಗಿದ್ದು, ಆದರೆ ನೀವು ಅವುಗಳನ್ನು ಸರಿಯಾಗಿ ಪಠಿಸುತ್ತಿದ್ದೀರಿ ಎಂದು ಖಚಿತಪಡಿಸಿಕೊಂಡು ಮಾತ್ರ ನೀವು ಈ ಒಂದು ಮಂತ್ರವನ್ನು ಪಠಿಸಬೇಕಾಗತ್ತೆ. ಹಾಗಿದ್ರೆ ಆ 13 ಅದ್ಭುತ krishna ಮಂತ್ರಗಳು ಯಾವುದಪ್ಪ ಅಂತ ಅಂದರೆ, ಮೊದಲನೆಯದಾಗಿ ಕೃ ಕೃಷ್ಣಾಯ ನಮಃ. ಏನು ಮೊದಲನೇದು ಕೃ ಕೃಷ್ಣಾಯ ನಮಃ ಅಂತ. ಇದನ್ನು shreekrishna ಮೂಲ ಮಂತ್ರವೆಂದು ಪರಿಗಣಿಸಲಾಗಿದೆ. ಈ ಒಂದು ಮಂತ್ರವನ್ನು ನಿಯಮಿತವಾಗಿ ನೀವೇನಾದರೂ ಜಪಿಸಿದರೆ ಎಲ್ಲೋ ಸಿಲುಕಿಕೊಂಡಿರುವ ನಿಮ್ಮ ಹಣ ನಿಮ್ಮ ಕೈಗೆ ಸಿಗುತ್ತೆ. ಹಾಗೆ ಇದಲ್ಲದೆ ಈ ಮಂತ್ರವನ್ನು ಜಪಿಸಿದರೆ ನಿಮ್ಮ ಮನೆಯಲ್ಲಿ ಸಂತೋಷ ನಿರಂತರವಾಗಿರುತ್ತೆ.
ದಿನಾಲು ನೀವು ಈ ಒಂದು ಮಂತ್ರವನ್ನು ಜಪಿಸಿದ್ದೇ ಆಗಿದ್ದಲ್ಲಿ ಉತ್ತಮ ಫಲಿತಾಂಶಕ್ಕಾಗಿ ಸ್ನಾನದ ನಂತರ ಬೆಳಗ್ಗೆ ಈ ಮಂತ್ರವನ್ನು ನೀವು 108 ಬಾರಿ ಪಠಿಸಿದ್ದೇ ಆಗಿದ್ದಲ್ಲಿ ನಿಮ್ಮ ಜೀವನದಲ್ಲಿ ಯಾವುದೇ ಅಡಚಣೆ ಇದ್ರೂ ಮುಕ್ತವಾಗುತ್ತೆ, ಹಾಗೆ ಸಂತೋಷವಾಗಿ ನೀವಿರ್ತೀರಾ. ಜೊತೆಗೆ ಈ ಮಂತ್ರವನ್ನು ಜಪಿಸಿದ ಬಳಿಕ ನಿಮ್ಮ ಹಣ ಎಲ್ಲಿಯೂ ಸಿಲುಕಿಕೊಳ್ಳೋದಿಲ್ಲ ಅಂತಲೇ ಹೇಳ್ತಾ ಇರ್ಬೋದು. ಹಾಗಿದ್ರೆ ಈ ಒಂದು ಮಂತ್ರವನ್ನು ನೀವು ಜೀವನದಲ್ಲಿ ಅಳವಡಿಸಿಕೊಳ್ಳಿ, ಸುಖ, ಶಾಂತಿ, ನೆಮ್ಮದಿಯನ್ನು, ಸಂತೋಷವನ್ನು ಕಾಣಿರಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಎರಡನೇ ಮಂತ್ರ ಯಾವುದಪ್ಪ ಅಂದರೆ ಓಂ ಶ್ರೀ ನಮಃ ಶ್ರೀಕೃಷ್ಣಾಯ ಪರಿಪೂರ್ಣತಮಾಯ. ಓಂ ಶ್ರೀ ನಮಃ ಶ್ರೀಕೃಷ್ಣಾಯ ಪರಿಪೂರ್ಣತಮಯ ಅಂದರೆ ಇದು ಒಂದು krishna ಶಬ್ದಾಕ್ಷರ ಮಂತ್ರವಾಗಿದೆ. ನಂಬಿಕೆಗಳ ಪ್ರಕಾರ ಇತರ ಮಂತ್ರಗಳನ್ನು 108 ಬಾರಿ ಜಪಿಸಬಹುದು. ಆದರೆ ಉತ್ತಮ ಫಲಿತಾಂಶಕ್ಕಾಗಿ ಈ ಮಂತ್ರವನ್ನು ನೀವು 5 ಲಕ್ಷ ಬಾರಿ ಜಪಿಸಬೇಕು. ಅಂದರೆ ನಿಮಗೆ ಉತ್ತಮ ಫಲಿತಾಂಶ ಬೇಕು ಅಂದರೆ ಈ ಒಂದು ಮಂತ್ರವನ್ನು 5 ಲಕ್ಷ ಬಾರಿ ಜಪಿಸಬೇಕು. ಹಾಗೆ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಯಜ್ಞದ ಸಮಯದಲ್ಲಿ ಒಬ್ಬ ವ್ಯಕ್ತಿಯು ಈ ಮಂತ್ರವನ್ನು ಪೂರ್ಣ ಮನಸ್ಸಿನಿಂದ ಒಪ್ಪಿಕೊಂಡು ಜಪಿಸಿದರೆ ಆತನನ್ನು ಲಕ್ಷಾಧಿಪತಿ ಆಗುವುದನ್ನು ತಡೆಯಲು ಯಾರೂ ಸಾಧ್ಯವಿಲ್ಲ. ಅಂದರೆ ಒಂದು ಯಜ್ಞಯಾಗಾದಿಗಳಲ್ಲಿ ನೀವು ಈ ಒಂದು ಮಂತ್ರವನ್ನು ನಿಮ್ಮ ಸಂಪೂರ್ಣ ಮನಸ್ಸಿನಿಂದ ಒಪ್ಪಿಕೊಂಡು ಜಪಿಸಬೇಕು. ಆವಾಗ shreekrishna ಒಲಿದು ತನ್ನ ಆ ಭಕ್ತನಿಗೆ ಲಕ್ಷಾಧಿಪತಿ ಆಗುವುದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ, ಆ ರೀತಿ ನಡ್ಕೊತಾರೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನೂ ಒಂದು ಮಂತ್ರ ಯಾವುದಪ್ಪ ಅಂತ ಅಂದರೆ ಮೂರನೇ ಮಂತ್ರ ಗೋ ವಲ್ಲಭಾಯ ಸ್ವಾಹ. ಗೋ ವಲ್ಲಭಾಯ ಸ್ವಾಹ. ಇದು ಕೇವಲ 2 ಪದಗಳಾಗಿ ಗೋಚರಿಸುತ್ತದೆ, ಆದರೆ ಈ 2 ಪದಗಳು ಶಾಶ್ವತೆಯ ಶಕ್ತಿಯನ್ನು ಹೊಂದಿವೆ. ಧಾರ್ಮಿಕ ಸನ್ನಿವೇಶದಲ್ಲಿ ಈ ಮಂತ್ರವನ್ನು ಮಾಡಲು ಬಳಸುವ 7 ಅಕ್ಷರಗಳಿಗೆ ಮಾಂತ್ರಿಕ ಶಕ್ತಿ ಇದೆ ಅಂತಲೇ ಹೇಳ್ಬೋದು. ನೀವು ಒಂದು ಮಂತ್ರವನ್ನು ತಪ್ಪಾಗಿ ಉಚ್ಚರಿಸಿದರೂ ಮಂತ್ರದ ಪರಿಣಾಮ ಹದಗೆಡುತ್ತೆ. ಅಂದರೆ ನೀವು ಒಂದೇ ಒಂದು ವರ್ಡ್ ಕೂಡ ನೀವೇನಾದ್ರು ತಪ್ಪಾಗಿ ಹೇಳ್ತಿದ್ರೆ ಆ ಮಂತ್ರದ ಪರಿಣಾಮ ಹದಗೆಡುತ್ತೆ ಅಂತಲೇ ಹೇಳ್ತಿದ್ದಾರೆ. ಹಾಗೆ 7 ಅಕ್ಷರಗಳ ಈ ಮಂತ್ರವು ನಿಮಗೆ ಅಪಾರ ಸಂಪತ್ತನ್ನು ನೀಡುತ್ತೆ. ಈ ಒಂದು ಮಂತ್ರವನ್ನು ನೀವು ಜಪಿಸಿದ್ದೇ ಆಗಿದ್ದಲ್ಲಿ ನಿಮಗೆ ಅಪಾರ ಸಂಪತ್ತು ಕೂಡ ಸಿಗುತ್ತೆ ಅಂತಲೇ ಹೇಳ್ತಿದ್ದಾರೆ. ಹಾಗೆ ಸಣ್ಣ ಅವಧಿಯಲ್ಲಿ ನೀವು ಸಾಕಷ್ಟು ಹಣವನ್ನು ಪಡೆಯಲು ಬಯಸಿದರೆ ಸಾಧ್ಯವಾದಷ್ಟು ಬೇಗ ಈ ಮಂತ್ರವನ್ನು ಜಪಿಸಲು ಪ್ರಾರಂಭಿಸಿ. ಹಾಗೆ ಇದನ್ನು ಸರಿಯಾಗಿ ಉಚ್ಚರಿಸುವುದನ್ನು ಮರಿಬಾರ್ದು ಅಂತಲೇ ಹೇಳ್ತಿದ್ದಾರೆ. ಹಾಗೆ ಈ ಒಂದು ಮಂತ್ರವನ್ನು ನಾವು ಎಷ್ಟು ಬಾರಿ ಜಪಿಸಬೇಕು ಎಂದರೆ ಅದರ ಮಾಹಿತಿಯನ್ನು ಅಂದರೆ ನಾವು ಈ ಒಂದು ಮಂತ್ರವನ್ನು 1.5 ಲಕ್ಷ ಬಾರಿ ಜಪಿಸಿದರೆ ಅದು ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ತುಂಬಾ ಸುಧಾರಿಸುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನೀವು 1.5 ಲಕ್ಷ ಬಾರಿ ಜಪಿಸಬೇಕಾಗತ್ತೆ. ಅದಾದಮೇಲೆ ಇನ್ನೂ ಒಂದು ಮಂತ್ರ ಯಾವುದು ಅಂದರೆ ಗೋಕುಲನಾಥಾಯ ನಮಃ. ಯಾವುದು ಅಂದರೆ ಇನ್ನೊಂದು ಗೋಕುಲನಾಥಾಯ ನಮಃ. ಈ 8 ಅಕ್ಷರಗಳ krishna ಮಂತ್ರವನ್ನು ಜಪಿಸಿದರೆ ಭಕ್ತರು ಈ ಪ್ರಪಂಚದ ಎಲ್ಲ ಸಂತೋಷದಿಂದ ಆಶೀರ್ವದಿಸಲ್ಪಡುತ್ತಾರೆ ಮತ್ತು ಅವರ ಎಲ್ಲ ಆಸೆಗಳು ಈಡೇರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಮಂತ್ರವನ್ನು ಕೂಡ ನೀವು ಇದರಲ್ಲಿ ಯಾವುದಾದ್ರೂ ಒಂದು ಮಂತ್ರವನ್ನು ನೀವು ಜೀವನದಲ್ಲಿ ಜಪಿಸ್ಕೊಂಡು ಬಂತಾ ಇದ್ದರೆ ನಿಮಗೆ ದೇವರ ಆಶೀರ್ವಾದ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನೂ ಒಂದು ಮಂತ್ರ ಯಾವುದಪ್ಪ ಅಂತಂದರೆ ಕ್ಲೀ ಗ್ಲೋ ಕ್ಲೀ ಶ್ಯಾಮಲಾಂಗಾಯ ನಮಃ. ಈ ಒಂದು ಮಂತ್ರವು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಉತ್ತಮವಾಗಿ ಬದಲಾಯಿಸುತ್ತದೆ. ಹಾಗೆ ಈ ಮಂತ್ರದಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸರಿಪಡಿಸುವುದಲ್ಲದೆ ನಿಮ್ಮ ಹಣಕಾಸಿನ ಸ್ಥಿತಿಯಲ್ಲಿ ವೇಗದ ಬೆಳವಣಿಗೆಯಾಗಲಿದೆ. ಸ್ನೇಹಿತರೆ, ಈ ಒಂದು ಮಂತ್ರದಲ್ಲಿ ನೀವು ಹಣಕಾಸಿನ ಸುಧಾರಣೆಯನ್ನು ಕಾಣ್ಬೋದು. ಹಾಗೆ ಇದಿಷ್ಟು ಮಂತ್ರಗಳಲ್ಲಿ ನೀವು ಯಾವ್ದಾದ್ರು ಒಂದು ಮಂತ್ರವನ್ನು ನೀವು ಜಪಿಸಿಕೊಂಡು ಬಂದಿದ್ದಾಗಿದ್ದಲ್ಲಿ ನೀವು ಕೇಳಿದ್ದನ್ನೆಲ್ಲ krishna ಕೊಡುತ್ತಾರೆ ಜೀವನದಲ್ಲಿ ಅಂತಲೇ ಹೇಳ್ತಾ ಇದ್ದಾರೆ. ಹಾಗೆ ನಮೋ ಭಗವತೆ ಶ್ರೀ ಗೋವಿಂದಾಯ, ಯಾವ ಮಂತ್ರ ಇನ್ನೊಂದು ನಮೋ ಭಗವತೆ ಶ್ರೀ ಗೋವಿಂದಾಯ. ಈ ಮಂತ್ರವನ್ನು ನೀವು ಪ್ರತಿದಿನ ಬೆಳಗ್ಗೆ 108 ಬಾರಿ ಜಪಿಸುವುದರಿಂದ ಶಾಂತಿ ಮತ್ತು ಸಮೃದ್ಧಿ ಸಿಗುತ್ತದೆ. ಹಾಗೆ ಪ್ರೇಮ ವಿವಾಹವನ್ನು ಯಾರೇ ಬಯಸ್ತಾ ಇದ್ದೀರೋ ಈ ಮಂತ್ರ ತುಂಬ ಪ್ರಯೋಜನಕಾರಿಯಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಮಂತ್ರವನ್ನು ನಿಯಮಿತವಾಗಿ ಜಪಿಸುವುದರಿಂದ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಸಂಬಂಧ ಉತ್ತಮಗೊಳ್ಳುತ್ತದೆ ಅಂತಲೇ ಹೇಳ್ತಾ ಇದ್ದಾರೆ. ಅದಾದ ನಂತರ ಇನ್ನೂ ಒಂದು ಮಂತ್ರ ಯಾವುದು ಅಂದರೆ ಏ ಕ್ಲೀ ಕೃಷ್ಣಾಯ ಹಿ ಗೋವಿಂದಾಯ ಶ್ರೀ ಗೋಪಿ ಜನವಲ್ಲಭಾಯ ಸ್ವಾಹ ಹರಸೋ ಅಂತ. ಈ ಒಂದು ಮಂತ್ರ ನಿಮಗೆ ಎಷ್ಟು ಹೆಚ್ಚು ಕಾಲ ನೀವು ಈ ಮಂತ್ರವನ್ನು ಜಪಿಸಿದರೂ ಅಷ್ಟು ಹೆಚ್ಚಿನ ಪ್ರಯೋಜನಗಳು ನಿಮಗೆ ದೊರೆಯುತ್ತದೆ ಅಂತಲೇ ಹೇಳ್ತಿದ್ದಾರೆ. ಈ ಮಂತ್ರದ ಉಚ್ಚಾರಣೆ ಸ್ವಲ್ಪ ಕಷ್ಟ ಆದರೂ ಅದು ತುಂಬ ಫಲಾನುಭವಿಯಾಗಿದೆ ಅಂತಲೇ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಇದು ಮೊದಲನೇ ಭಾಗವಾಗಿದ್ದು ಈ ಒಂದು ಮಂತ್ರ ಅಂದರೆ 13 ಮಂತ್ರಗಳಲ್ಲಿ ಇಷ್ಟು ಮಂತ್ರಗಳು ಮೊದಲನೇ ಭಾಗವಾಗಿದೆ. ಹಾಗೆ ಇನ್ನೂ ಒಂದಷ್ಟು ಕೆಲವು ಮಂತ್ರಗಳು ಇದ್ದಾವೆ, ಅದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗಿದ್ರೆ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಭಾಗಕ್ಕಾಗಿ, ಮುಂದಿನ ಕೆಲವೊಂದಷ್ಟು ಮಂತ್ರಕ್ಕಾಗಿ ಕಾಯ್ತಾ ಇರಿ. ಮತ್ತೆ ಸಿಗ್ತೀನಿ. ಧನ್ಯವಾದಗಳು.